ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ನಿವೃತ್ತಿಯ ಬಳಿಕ ಈಗ ಭಾರತಕ್ಕೆ ಮತ್ತೊಂದು ಶಾಕ್ ಎದುರಾಗಿದೆ. ನಿನ್ನೆ ಕಪ್ ಗೆದ್ದ ತಕ್ಷಣವೇ ಇಬ್ಬರು ಆಟಗಾರರು ಕೂಡ T20 ಅಂತಾರಾಷ್ಟ್ರೀಯ ಅಂತಂದರೆ ನಾವು ಇನ್ಮೇಲೆ T20 ಏಕದಿನ ಪಂದ್ಯಗಳನ್ನು ಆಡೋದಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದರು. T20 ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಈಗ ಜಡೇಜಾ ವಿದಾಯವನ್ನು ಹೇಳ್ತಾ ಇದ್ದಾರೆ. ಪ್ರಮುಖವಾಗಿ ಕೊಹ್ಲಿ, ರೋಹಿತ್ ನಿನ್ನೆ ವಿಶ್ವಕಪ್ ಗೆದ್ದ ನಂತರ T20 ಪಂದ್ಯಗಳಿಗೆ ನಾವು ಇನ್ಮೇಲೆ ಅಂತಾರಾಷ್ಟ್ರೀಯ T20 ಪಂದ್ಯಗಳನ್ನು ಆಡೋದಿಲ್ಲ ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಿವೃತ್ತಿಯನ್ನು ಘೋಷಣೆ ಮಾಡಿದ್ರು. ಕೊಹ್ಲಿ, ರೋಹಿತ್ ಬೆನ್ನಲ್ಲೇ ಈಗ ರವೀಂದ್ರ ಜಡೇಜಾ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. T20 ವಿಶ್ವಕಪ್ ಗೆದ್ದ ನಂತರ ರವೀಂದ್ರ ಜಡೇಜಾ ಘೋಷಣೆಯನ್ನು ಮಾಡಿರುವಂಥದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ಅವರು ನಿವೃತ್ತಿಯ ಬಗ್ಗೆ ಪ್ರಕಟಿಸಿದ್ದಾರೆ. ಇನ್ನು ಕೃತಜ್ಞತೆ ತುಂಬಿದ ಹೃದಯದಿಂದ ನಾನು ವಿದಾಯವನ್ನು ಹೇಳ್ತಾ ಇದ್ದೇನೆ. ದೇಶಕ್ಕಾಗಿ ಅತ್ಯುತ್ತಮವಾಗಿ ಪಂದ್ಯವಾಡುತ್ತಾ ಕೊಡುಗೆ ನೀಡಿದ್ದೇನೆ. ಕ್ರಿಕೆಟ್ನ ಇತರೆ ಸ್ವರೂಪಗಳಲ್ಲಿ ನನ್ನ ಆಟ ಮುಂದುವರಿಸುತ್ತೇನೆ ಅಂತ ಹೇಳಿಕೆಯನ್ನು ಅವರು ಬರ್ಕೊಂಡಿರುವಂಥದ್ದು. ಇನ್ನು T20 ವಿಶ್ವಕಪ್ ಗೆಲ್ಲೋದು ಕನಸಾಗಿತ್ತು, ಅದು ಈಗ ನನಸಾಗಿದೆ. ನನ್ನ T20 ಅಂತಾರಾಷ್ಟ್ರೀಯ ವೃತ್ತಿ ಜೀವನ ಉತ್ತುಂಗವಾಗಿದೆ. ನೆನಪುಗಳು, ಬೆಂಬಲಕ್ಕಾಗಿ ಧನ್ಯವಾದಗಳು ಅಂತ ಜಡೇಜಾ ಪೋಸ್ಟ್ ಮಾಡಿದ್ದಾರೆ. ಅಂದರೆ ಏಕದಿನ ಮತ್ತು ಟೆಸ್ಟ್ ಕ್ರಿಕೆಟ್ನಲ್ಲಿ ನಾನು ಮುಂದುವರಿತೇನೆ ಅನ್ನೋ ಒಂದು ಮಾಹಿತಿಯನ್ನು ಅವರು ಕೊಟ್ಟಿರುವಂಥದ್ದು. ನಿನ್ನೆ ಕೊಹ್ಲಿ ಮತ್ತು ರೋಹಿತ್ ಕೂಡ T20 ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ ನಿವೃತ್ತಿಯನ್ನು ಘೋಷಣೆ ಮಾಡಿದರು. ಈ ಬೆನ್ನಲ್ಲೇ ಇವತ್ತು ರವೀಂದ್ರ ಜಡೇಜಾ ಆಲ್ರೌಂಡ್ ಆಟಗಾರ, ಅದ್ಭುತವಾದಂತಹ ಫೀಲ್ಡರ್, ಬ್ಯಾಟ್ಸ್ಮನ್ ಮತ್ತು ಸ್ಪಿನ್ ಬೌಲರ್, ಅನೇಕ ಪಂದ್ಯಗಳನ್ನು ಏಕಾಂಗಿಯಾಗಿ ಗೆಲ್ಲಿಸಿಕೊಟ್ಟಂತಹ ಆಟಗಾರ ಇವರು. ಸದ್ಯಕ್ಕೆ ವಿಶ್ವಕಪ್ ಗೆದ್ದಂತಹ ತಂಡದಲ್ಲಿ ಇರುವಂಥದ್ದು. ಅದ್ಭುತವಾದಂತಹ ಫೀಲ್ಡಿಂಗ್ ಪ್ರದರ್ಶನವನ್ನು ಕೂಡ ವಿಶ್ವಕಪ್ ಫೈನಲ್ ಪಂದ್ಯದಲ್ಲಿ ಮಾಡಿದರು. ಸದ್ಯಕ್ಕೆ ಕೊಹ್ಲಿ ಕೂಡ ಒಂದು ಪಂದ್ಯ ಪುರುಷೋತ್ತಮ ಪ್ರಶಸ್ತಿಯನ್ನು ನೀಡುವಂತಹ ಸಂದರ್ಭದಲ್ಲಿ ನಿವೃತ್ತಿಯನ್ನು ಘೋಷಣೆ ಮಾಡಿದರು. ಅದಾದ ಮೇಲೆ ಪ್ರೆಸ್ ಕಾನ್ಫರೆನ್ಸ್ ಸಮಯದಲ್ಲೂ ಕೂಡ ರೋಹಿತ್ ಶರ್ಮಾ ತಮ್ಮ ನಿವೃತ್ತಿಯನ್ನು ಘೋಷಣೆ ಮಾಡಿದರು T20 ಅಂತಾರಾಷ್ಟ್ರೀಯ ಪಂದ್ಯಗಳಿಗೆ. ಇವತ್ತು ರವೀಂದ್ರ ಜಡೇಜಾ ಅವರು ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಬರೆದುಕೊಂಡಿದ್ದಾರೆ. ಇದು ಭಾರತ ತಂಡಕ್ಕೆ ಒಂದು ಬಿಗ್ ಶಾಕ್ ಅಂತ ಹೇಳ್ಬೋದು. ಯಾಕಂತಂದರೆ ಒಟ್ಟೊಟ್ಟಿಗೆ ಮೂವರು ಹಿರಿಯ ಆಟಗಾರರು T20 ತಂಡದಿಂದ ಹೊರಗಿರೋದು ಅರಗಿಸಿಕೊಳ್ಳಲಾಗಲ್ಲ. ಆದರೆ ಮುಂದಿನ ದಿನಮಾನಗಳಲ್ಲಿ ಯುವ ಆಟಗಾರರಿಗೆ ಅವಕಾಶವನ್ನು ನೀಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು ಮೂವರು ಆಟಗಾರರು ಕೂಡ ಈಗ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. ಇನ್ನು ಆಟಗಾರರ ಒಂದು ನಿರ್ಧಾರ ಏನಿದೆ ಅದನ್ನು ಎಲ್ಲರೂ ಕೂಡ ಗೌರವಿಸಬೇಕಾಗತ್ತೆ. ಹೀಗಾಗಿ ಕೊಹ್ಲಿ, ರೋಹಿತ್ ಶರ್ಮಾ ಹಾಗೆಯೇ ರವೀಂದ್ರ ಜಡೇಜಾ ಈಗ ನಿವೃತ್ತಿಯನ್ನು ಘೋಷಣೆ ಮಾಡಿದ್ದಾರೆ. T20 ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಅವರು ಇನ್ಮೇಲೆ ಆಡೋದಿಲ್ಲ. ಮೂವರು ಆಟಗಾರರಿಗೂ ಕೂಡ ಅವರ ಒಂದು ನಿವೃತ್ತಿ ಜೀವನ ಏನಿದೆ ಆ T20 ಹೊರತುಪಡಿಸಿ ಉಳಿದ ಅಂತಾರಾಷ್ಟ್ರೀಯ ಪಂದ್ಯಗಳೇನಿದೆ ಅವೆಲ್ಲವನ್ನೂ ಕೂಡ ಆಡ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.